ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನು ಕೌಟಿಲ್ಯ ವೇದಿಕೆಗೆ ಮತ್ತೊಮ್ಮೆ ಸ್ವಾಗತಿಸುತ್ತಾ, ಕೇಂದ್ರ ಬ್ಯಾಂಕಿನ ಪ್ರಶ್ನೋತ್ತರ ಮಾಲಿಕೆಗೆ ಸಂಬಂಧಪಟ್ಟಂತೆ ಮುಂದುವರೆದ ಭಾಗವನ್ನು ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡೋಣ. RBIನ ಹಿಂದಿನ ಅವಧಿಯಲ್ಲಿ ಪ್ರಮುಖ 26 ಪ್ರಶ್ನೆಗಳನ್ನು ಚರ್ಚೆ ಮಾಡಲಾಗಿತ್ತು. ಇವತ್ತಿನ ಅವಧಿಯಲ್ಲಿ 27ರಿಂದ 40 ಪ್ರಶ್ನೆಗಳನ್ನು ಈ ಅವಧಿ ಚರ್ಚೆ ಮಾಡೋಣ. 27ನೇ ಪ್ರಶ್ನೆ, 1969 ಅಕ್ಟೋಬರ್ 2ರಂದು ಗಾಂಧೀಜಿಯ ಜನ್ಮ ದಿನಾಚರಣೆಯ ಅಂಗವಾಗಿ 2, 5, 10, 100 ರೂಪಾಯಿ ನೋಟುಗಳನ್ನು ಚಲಾವಣೆ ತಂದಾಗ RBIನ ಗವರ್ನರ್ ಯಾರಾಗಿದ್ದರು ಎಂಬ ಪ್ರಶ್ನೆಯನ್ನು ಕೇಳಬಹುದು. ಅದಕ್ಕೆ ಸರಿಯಾದ ಉತ್ತರ LK Jha ಅಂತೇಳಿ. ಈ ವ್ಯಕ್ತಿ RBIನ 8ನೇ ಗವರ್ನರ್ ಆಗಿದ್ದ. ಈತನ ಅಧಿಕಾರದ ಅವಧಿ 67ರಿಂದ 70. ಇನ್ನೊಂದು ಪ್ರಮುಖ ಅಂಶ, ಈ LK ಝಾನ ಅವಧಿಯಲ್ಲಿ 14 ವಾಣಿಜ್ಯ ಬ್ಯಾಂಕುಗಳನ್ನು ರಾಷ್ಟ್ರೀಕರಣ ಮಾಡಲಾಗ್ತದೆ. ಆ ರಾಷ್ಟ್ರೀಕರಣ ಮಾಡಿದ್ದು 1969 ಒಳಗೆ. ಇದೊಂದು ಅಂಶವನ್ನು ಗಮನಿಸ್ರಿ. ಇದಾದ ಮೇಲೆ RBIನ ಇತಿಹಾಸದಲ್ಲಿ ಅತಿ ಕಡಿಮೆ ಅವಧಿಯ ಗವರ್ನರ್ ಯಾರಂತ ಕೂಡ ಎಕ್ಸಾಮ್ ಒಳಗೆ ಕೇಳಬಹುದು. ಅತಿ ಕಡಿಮೆ ಅವಧಿಯ ಗವರ್ನರ್ ಯಾರಂತಂದ್ರೆ ಅಮಿತಾಬ್ ಘೋಷ್ ಅಂತೇಳಿ. ಇವ RBIನ 16ನೇ ಗವರ್ನರು. ಈತನ ಅಧಿಕಾರದ ಅವಧಿ 1985 ಜನವರಿ 15ರಿಂದ ಫೆಬ್ರವರಿ 4. ಇದು ಅತಿ ಕಡಿಮೆ ಅವಧಿಯ ಗವರ್ನರ್. ಇನ್ನೊಂದು ಪ್ರಶ್ನೆ, RBIನ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಡೆಪ್ಯೂಟಿ ಗವರ್ನರ್ ಹುದ್ದೆಯಿಂದ ನೇರವಾಗಿ ಪೂರ್ಣ ಪ್ರಮಾಣದ ಗವರ್ನರ್ ಹುದ್ದೆಗೆ ಏರಿದ ಮೊಟ್ಟ ಮೊದಲ ಅಥವಾ ಏಕೈಕ ಆರ್ಥಿಕ ತಜ್ಞ ಯಾರಂತ ಎಕ್ಸಾಮ್ ಒಳಗೆ ಕೇಳ್ಬೋದು. ಅಂದ್ರೆ ಫಸ್ಟ್ ಡೆಪ್ಯೂಟಿ ಗವರ್ನರ್ ಇದ್ದ, ನಂತರ ಅವ ಏನಾದ, ಗವರ್ನರ್ ಹುದ್ದೆಯನ್ನು ಏರಿದ. ಆ ವ್ಯಕ್ತಿ ಯಾರಂತ ಎಕ್ಸಾಮ್ ಒಳಗೆ ಕೇಳ್ಬೋದು. ಆ ವ್ಯಕ್ತಿ ಯಾರಂತಂದ್ರೆ ಊರ್ಜಿತ್ ಪಟೇಲ್ ಅಂತೇಳಿ. ಈ ವ್ಯಕ್ತಿ RBIನ 24ನೇ ಗವರ್ನರ್. ಈತನ ಅಧಿಕಾರಾವಧಿ 2016ರಿಂದ 2018. ಈತನ ಅವಧಿಯಲ್ಲಿ ಕೆಲವೊಂದು ಅಂಶಗಳನ್ನು ಗಮನಿಸಬೇಕು. ಊರ್ಜಿತ್ ಪಟೇಲನ ಅಧಿಕಾರದ ಅವಧಿಯಲ್ಲಿ 2016 ನವೆಂಬರ್ 8ರಂದು ಹಳೆಯ 500 ರೂಪಾಯಿ ಮತ್ತು 1000 ರೂಪಾಯಿ ನೋಟುಗಳನ್ನು ಅಮಾನ್ಯೀಕರಣ ಮಾಡಲಾಗ್ತದೆ. ಅಮಾನ್ಯೀಕರಣ ಅಂತಂದ್ರೆ ರದ್ದು ಮಾಡಲಾಗ್ತದೆ. ಹಳೆಯ ನೋಟನ್ನು ರದ್ದು ಮಾಡಿ ಹೊಸದಾಗಿ ಏನು ಮಾಡಲಾಗ್ತದೆ, 500 ಮತ್ತು 2000 ರೂಪಾಯಿ ನೋಟು ಹೊಸದಾಗಿ ಚಲಾವಣೆಗೆ ತರಲಾಗ್ತದೆ. ಇನ್ನೊಂದು ಈ ವ್ಯಕ್ತಿಗೆ ಸಂಬಂಧಪಟ್ಟಂತೆ ಊರ್ಜಿತ್ ಪಟೇಲನನ್ನು ಹಣದುಬ್ಬರವನ್ನು ಹತ್ತಿಕ್ಕುವ ಸೇನಾನಿ ಅಂತ ಕರಿತೇವೆ ನಾವು. ಯಾಕಂತಂದ್ರೆ ಈತನ ಒಂದು ಅಧಿಕಾರದ ಅವಧಿಯಲ್ಲಿ ದೇಶದಲ್ಲಿ ಹಣದುಬ್ಬರವನ್ನು ಹತ್ತಿಕ್ಕಲು ಏನು ಕ್ರಮಗಳನ್ನು ಕೈಗೊಳ್ಳಬೇಕಲ್ಲ, ಆ ಕ್ರಮಗಳನ್ನು ಕೈಗೊಂಡಂಥದ್ದಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಲಾಗಿದೆ. ಹಣದುಬ್ಬರ ಅಂತಂದ್ರೆ ವಸ್ತುವಿನ ಬೆಲೆ ನಿರಂತರವಾಗಿ ಹೆಚ್ಚಳ ಆಗುವುದು ಮತ್ತು ಹಣದ ಮೌಲ್ಯವು ನಿರಂತರವಾಗಿ ಕುಸಿತವಾಗುವುದಕ್ಕೆ ನಾವೇನು ಕರಿತೀವಿ? ಹಣದುಬ್ಬರ ಅಂತ ಕರಿತೀವಿ. ಇದೊಂದು ಅಂಶವನ್ನು ಗಮನಿಸಿ. ಇದಾದಮೇಲೆ RBIನ 25ನೇ ಗವರ್ನರ್ ಯಾರಂತ ಕೇಳ್ಬೋದು. ಆ ವ್ಯಕ್ತಿ ಶಕ್ತಿಕಾಂತ್ ದಾಸ್. ಆಮೇಲೆ RBIನ 26ನೇ ಗವರ್ನರ್ ಯಾರಂತ ಕೇಳ್ಬೋದು. ಅದು ಸಂಜಯ್ ಮಲ್ಹೋತ್ರಾ. ಈ ವ್ಯಕ್ತಿ ಪ್ರಸ್ತುತ RBIನ ಗವರ್ನರ್ ಆಗಿದ್ದಾನೆ. ಈ ವ್ಯಕ್ತಿ ಡಿಸೆಂಬರ್ 11, 2024ರಂದು ಅಧಿಕಾರವನ್ನು ಸ್ವೀಕಾರವನ್ನು ಮಾಡಲಾಗಿದೆ. ಇನ್ನೊಂದು ಅತಿ ಪ್ರಮುಖ ಪ್ರಶ್ನೆ, 1 ರೂಪಾಯಿ ನೋಟು ಮತ್ತು ನಾಣ್ಯ ಉಳಿದೆಲ್ಲ ನೋಟುಗಳ ಮೇಲೆ ಸಹಿ ಮಾಡಿದ ಏಕೈಕ ವ್ಯಕ್ತಿ ಯಾರಂತ ಕೇಳ್ಬೋದು. ಇದರ ಅರ್ಥ 1 ರೂಪಾಯಿ ನೋಟಿನ ಮೇಲೆ ಕೂಡ ಸಹಿ ಅದ, ಅದನ್ನು ಹೊರತುಪಡಿಸಿ ಉಳಿದೆಲ್ಲ ಏನು ನೋಟು ಮತ್ತು ನಾಣ್ಯಗಳು ಬರ್ತಾವಲ್ಲ, ಅದ್ರ ಮೇಲೆ ಕೂಡ ಸಹಿ ಮಾಡಿದ ಏಕೈಕ ವ್ಯಕ್ತಿ ಯಾರಂತ ಕೇಳ್ಬೋದು. ಆ ವ್ಯಕ್ತಿ ಯಾರು? ಡಾಕ್ಟರ್ ಮನಮೋಹನ್ ಸಿಂಗ್. ಯಾಕಂತಂದ್ರೆ 1 ರೂಪಾಯಿ ನೋಟಿನ ಮೇಲೆ, ನಾಣ್ಯದ ಮೇಲೆ ಹಣಕಾಸು ಇಲಾಖೆಯ ಕಾರ್ಯದರ್ಶಿ ಸಹಿ ಮಾಡಲಾಗ್ತದೆ. ಉಳಿದೆಲ್ಲ ನೋಟು ಮತ್ತು ನಾಣ್ಯಗಳ ಮೇಲೆ RBIನ ಗವರ್ನರ್ನ ಸಹಿ ಮಾಡಲಾಗ್ತದೆ. ಹೀಗಾಗಿ ಅಲ್ಲಿ ಸಹಿ ಮಾಡ್ಯಾನ, ಇಲ್ಲಿ ಸಹಿ ಮಾಡ್ಯಾನ, ಆ ವ್ಯಕ್ತಿ ಯಾರಂತ ಕೇಳ್ಬೋದು. ಆ ವ್ಯಕ್ತಿ ಯಾರು? ಡಾಕ್ಟರ್ ಮನಮೋಹನ್ ಸಿಂಗ್. ಈ ವ್ಯಕ್ತಿ 1976 ಒಳಗೆ ಹಣಕಾಸು ಇಲಾಖೆಯ ಕಾರ್ಯದರ್ಶಿಯಾಗಿದ್ದ. 1982 ಇಂದ 1995ರಲ್ಲಿ RBIನ ಗವರ್ನರ್ ಆಗಿ ಕಾರ್ಯವನ್ನು ನಿರ್ವಹಿಸಿದ ಏಕೈಕ ವ್ಯಕ್ತಿ. ಅದಾದಮೇಲೆ 2020ನೇ ಇಸ್ವಿ ಒಳಗೆ ದೃಷ್ಟಿದೋಷ ಹೊಂದಿದಂಥ ವ್ಯಕ್ತಿಗಳಿಗೆ ಕರೆನ್ಸಿ ನೋಟ್ಗಳನ್ನು ಡಿನಾಮಿನೇಷನ್ ಗುರುತಿಸಲು RBI ಚಲಾವಣೆಗೆ ತಂದಂಥ ಸಾಧನೆ ಯಾವುದು ಕೇಳ್ಬೋದು. ಆ ಸಾಧನೆ ಯಾವುದು? MANI, ಮನಿ. ಹಂಗಂತಂದ್ರೆ ಮೊಬೈಲ್ ಏಡೆಡ್ ನೋಟ್ ಐಡೆಂಟಿಫಿಕೇಷನ್. ಅದನ್ನು ಕೂಡ ಗಮನಿಸಿ. ಇನ್ನೊಂದು, ಡಿಜಿಟಲ್ ಪಾವತಿಗೆ ಸಂಬಂಧಿಸಿದಂತೆ ನಂದನ್ ನೀಲ್ಕನಿ ಸಮಿತಿಯನ್ನು ನೇಮಕ ಮಾಡಿದಾಗ ಯಾರಂತ ಕೇಳ್ಬೋದು. ಆ ನೇಮಕ ಮಾಡಿದಾಗ RBI. ಅದೊಂದೇ ಸಮಿತಿಯಲ್ಲ, ಅದನ್ನು ಹೊರತುಪಡಿಸಿ ಕೂಡ ಇನ್ನೂ CETಗೆ ಸಂಬಂಧಪಟ್ಟಂತೆ ಎರಡು ಸಮಿತಿಗಳದಾವು. ಅವು ಯಾವಂತಂದ್ರೆ ವಸೂಲಿಯಾಗದ ಬ್ಯಾಂಕ್ ಸಾಲಕ್ಕೆ ಸಂಬಂಧಿಸಿದಂತೆ YH Malegam ಸಮಿತಿ, ಇನ್ನೊಂದು ಸಮಿತಿಯಾದ ಸೂಕ್ಷ್ಮ ಸಣ್ಣ ಮಧ್ಯಮ ಉದ್ಯಮಗಳ ಮೇಲೆ ಪರಿಣಿತರ ಸಮಿತಿಯನ್ನು UK Sinha ಒಳಗೆ ನೇಮಕ ಮಾಡಲಾಗ್ತದೆ. ಈ ಎರಡು ಸಮಿತಿಯನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಇನ್ನೊಂದು, ನಗದು ರಹಿತ ವಹಿವಾಟುಗಳನ್ನು ಉತ್ತೇಜನ ಮಾಡಲು ಭಾರತ ಸರ್ಕಾರ ಯಾವ ಸಮಿತಿಯನ್ನು ನೇಮಕ ಮಾಡಲಾಗಿದೆ? ಆ ಸಮಿತಿಯ ಹೆಸರು ನೀರಜ್ ಕುಮಾರ್ ಗುಪ್ತಾ ಅಂತೇಳಿ. ಆ ಒಂದು ಸಮಿತಿಯನ್ನು ನೆನಪಿಟ್ಕೊಳ್ಳಿ. ಆ ಸಮಿತಿ ಯಾವಾಗ ನೇಮಕ ಆತಂತೆ ಕೆಳಗಡೆ ವಿವರಣೆ ಅದ, ಅದನ್ನು ಕೂಡ ಓದ್ಕೊಳ್ಳಿ. ಅದಾದಮೇಲೆ ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ಎಲ್ಲ ATMಗಳನ್ನು ಲಿಂಕ್ ಮಾಡುವಂಥ ಸಂಸ್ಥೆ ಅಂತ ಕೇಳ್ಬೋದು. ಆ ಲಿಂಕ್ ಮಾಡುವಂಥ ಸಂಸ್ಥೆ ಯಾವುದು? National Payments Corporation of India. ಇದು ಲಿಂಕ್ ಮಾಡುವಂಥ ಕೆಲಸವನ್ನು ಮಾಡ್ತದೆ. ಅದು ಹೇಗೆ ಎಂತ ಅಂತೇಳಿ ಕೆಳಗಡೆ ವಿವರಣೆ ಐತಿ. ಆ ವಿವರಣೆಯ ಮೂಲಕ ನೀವು ಏನು ಮಾಡಿ ಕಂಪ್ಲೀಟ್ ಮಾಡುವಂಥ ಕೆಲಸ ಮಾಡಿ. 37ನೇ ಪ್ರಶ್ನೆ, ಈ ಕೆಳಗಿನವುಗಳನ್ನು ಪರಿಗಣಿಸಿ. ಒಂದು, ಸಾರ್ವಜನಿಕರೊಂದಿಗೆ ಕರೆನ್ಸಿ, ಬ್ಯಾಂಕುಗಳಲ್ಲಿನ ಬೇಡಿಕೆ ಠೇವಣಿ, ಬ್ಯಾಂಕುಗಳಲ್ಲಿನ ಸಮಯ ಠೇವಣಿ. ಇವುಗಳಲ್ಲಿ ಯಾವುದನ್ನು ಭಾರತದ ಬ್ರ್ಯಾಂಡ್ ಮನಿ ಎಂದು ಕರೆಯಲಾಗ್ತದೆ, ಅಂದರೆ M3 ಅಂತ ಕರೆಯಲಾಗ್ತದೆ ಎಂಬ ಪ್ರಶ್ನೆಯನ್ನು IAS exam ಒಳಗೆ ಕೇಳಲಾಗಿದೆ. ಅದಕ್ಕೆ ನೀವು ಏನು ಮಾಡಿರಿ, ಈ ಪ್ರಶ್ನೆಯನ್ನು ಸೂಕ್ಷ್ಮವಾಗಿ ಗಮನಿಸಿ ನೋಟ್ ಮಾಡ್ಕೊಳ್ಳಿ. ಅದಕ್ಕೆ ಉತ್ತರ ಏನು? 1, 2 ಮತ್ತು ಇವೆಲ್ಲವುಗಳನ್ನು ಒಳಗೊಂಡಿದೆ. ಇದೇ ಪ್ರಶ್ನೆ ಮತ್ತೆ ಒಂದು ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾಹಿತಿ ಅದ. ಅಂದ್ರೆ RBIನ ಮನಿ ಸಪ್ಲೈ ಯಾವ್ಯಾವ ಅದಾವು, ಏನು ಎಂತ ಅಂತೇಳಿ ಇಲ್ಲಿ ಮಾಹಿತಿ ಅದ. ಈ ಮಾಹಿತಿಯನ್ನು ನೋಟ್ ಮಾಡ್ಕೊಳ್ಳಿ. ಇದಾದಮೇಲೆ ಅದೇ ಪ್ರಶ್ನೆಯನ್ನು ಮತ್ತೆ IAS exam ಒಳಗೆ ರಿಪೀಟ್ ಮಾಡಲಾಗಿದೆ. ಈ ಕೆಳಗಿನ ಯಾವುದರ ಮೊತ್ತವು ಭಾರತದಲ್ಲಿ ಬ್ರ್ಯಾಂಡ್ ಮನಿಯನ್ನು ರೂಪಿಸುತ್ತದೆ? ಅಲ್ಲಿ ಕೂಡ ಆಗಲಿ 3 ಆಪ್ಷನ್ ಇತ್ತು, ಇಲ್ಲಿ 4 ಅದಾವು. 4 ಕೂಡ ಹೌದು ಮತ್ತು ಅವು ಕೂಡ ಹೌದು. ಇವನು ಕೂಡ ಏನು ಮಾಡ್ಕೋರಿ, ನೋಟ್ ಮಾಡ್ಕೋರಿ. ಇದಾದಮೇಲೆ ಆರ್ಥಿಕತೆಯಲ್ಲಿ ಹಣದ ಗುಣಕವು ಈ ಕೆಳಗಿನ ಯಾವುದರಲ್ಲಿ ಹೆಚ್ಚಾಗುತ್ತದೆ ಅಂತ ಪ್ರಶ್ನೆ. ಇದು ಕೂಡ IAS exam ಕೇಳುವಂಥ ಪ್ರಶ್ನೆ. ಅದಕ್ಕೆ ಸರಿಯಾದ ಉತ್ತರ ಬ್ಯಾಂಕುಗಳಲ್ಲಿ ಶಾಸನಬದ್ಧ ಲಿಕ್ವಿಡಿಟಿ ಅನುಪಾತದಲ್ಲಿ ಹೆಚ್ಚಳವಾದಾಗ ಹಣದ ಗುಣಕ ಏನಾಗ್ತದೆ? ಹೆಚ್ಚಳ ಆಗ್ತದೆ. ಇದನ್ನು ಕೂಡ ಗಮನಿಸಿ. ಇನ್ನೊಂದು ಅತಿ ಪ್ರಮುಖ ಪ್ರಶ್ನೆ ಅಂತಂದ್ರೆ, ನಾವೀಗೇನು ಯೂಸ್ ಮಾಡ್ತೀವಲ್ಲ ಪೇಪರ್ ಕರೆನ್ಸಿಯನ್ನು, ಅದನ್ನು ಭಾರತದಲ್ಲಿ ಯಾವಾಗ ಪ್ರಾರಂಭ ಮಾಡಲಾಯಿತು ಎಂಬ ಪ್ರಶ್ನೆಯನ್ನು ಕೇಳಲಾಗ್ತದೆ. ಅದು ಪ್ರಾರಂಭ ಆಗಿದ್ದು ಯಾವಾಗ? 1862 ಅಂತೇಳಿ. ಅದಕ್ಕೆ ಸಂಬಂಧಪಟ್ಟಂತೆ 1861 ಒಳಗೆ ಸರ್ಕಾರ ಏನು ಮಾಡ್ತದೆ? ಸ್ವಂತ ಕಾಗದ ಹಣವನ್ನು ಮುದ್ರಿಸಲು ಪ್ರಾರಂಭ ಮಾಡ್ತದೆ. ಅದು ಬಿಡುಗಡೆ ಮಾಡಿದ್ದು ಯಾವಾಗ? 1862. ಇಷ್ಟು ಇವತ್ತಿನ ಅವಧಿಯಲ್ಲಿ RBIಗೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರ ಮಾಲಿಕೆ. ಇದರಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು IAS exam ಒಳಗೆ ಕೇಳಲಾಗಿದೆ. ಇನ್ನೂ ಕೆಲವೊಂದು ಪ್ರಶ್ನೆಗಳನ್ನು FDC, SDC exam ಒಳಗೆ ಪದೇ ಪದೇ ರಿಪೀಟ್ ಮಾಡಲಾಗಿದೆ. ಇನ್ನು ಇದ್ರ ಮುಂದುವರೆದ ಭಾಗವನ್ನು, ಅಂದ್ರೆ ಟೋಟಲಾಗಿ 100 ಕ್ವಶನ್ ಅದಾವು. 41ರಿಂದ ಇನ್ನೂ ಕೂಡ 100 ಕ್ವಶನ್ ಅದಾವು. ಅವುಗಳನ್ನು ಏನು ಮಾಡೋಣ, ಮುಂದಿನ ಅವಧಿ ಒಳಗೆ ಒಂದೊಂದಾಗಿ ಚರ್ಚೆ ಮಾಡುತ್ತಾ ಹೋಗೋಣ. ಓಕೆ, ಇಲ್ಲಿ ತನಕ ಕೇಳಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಆಮೇಲೆ ಈ ಕೌಟಿಲ್ಯ ವೇದಿಕೆಯನ್ನು ಆದಷ್ಟು ಎಲ್ಲ ಮಿತ್ರರಿಗೆ ಮತ್ತು ಸ್ಪರ್ಧಾ ಮಿತ್ರರಿಗೆ ಫಾರ್ವರ್ಡ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬನ್ನು ಮಾಡಿ. ಓಕೆನಾ? Thank you. Jai Hind, ಜೈ ಕರ್ನಾಟಕ ಮಾತೆ. ನಮಸ್ಕಾರ.